ಆ ಹಿಂದುತ್ವ ಅನ್ನೋದು ಬಿಟ್ಟೀಗ ತಮ್ಮ ಸುತ್ತಲೂ ಯಾರು ಸುತ್ತಾರಲ್ಲ, ಸ್ವಜನ ಪಕ್ಷಪಾತ ಅಂತಾರಲ್ಲ, ಅದು ಇವತ್ತು ಭಾರತೀಯ ಜನತಾ ಪಾರ್ಟಿನಲ್ಲಿರ್ಬೋದು, ಕಾಂಗ್ರೆಸ್ನಲ್ಲಿರ್ಬೋದು, ಇದೆಲ್ಲ ನಡೀತಾ ಇದೆ. ಇದಕ್ಕೆ ಸರಿಯಾದ ಒಂದು ಬ್ರೇಕ್ ಹಾಕಬೇಕು, ಹಿಂದುತ್ವಕ್ಕೆ ಸರಿಯಾದ ಸಿದ್ಧಾಂತಕ್ಕೆ ಸರಿಯಾದ ಬೆಲೆ ಸಿಗಬೇಕು ಮತ್ತು ಕುಟುಂಬ ರಾಜಕಾರಣದ ಮುಕ್ತ ಆಗಬೇಕು. ಸ್ವತಃ ಡಿ.ಕೆ. ಶಿವಕುಮಾರ್ ಸಾರ್ವಜನಿಕ ಸಭೆಯಲ್ಲಿ ಹೇಳಿದರು, ಕಾಂಗ್ರೆಸ್ಸಿನ ಭಿಕ್ಷೆಯಿಂದ ನೀನು MLA ಆಗಿದೆಯಾ ಅಂತ ಮಾನ್ಯ ರಾಜ್ಯಾಧ್ಯಕ್ಷ ವಿಜಯೇಂದ್ರನಿಗೆ ಹೇಳಿದರು. ವಾಪಸ್ ಉತ್ತರನೂ ಕೊಡಲಿಲ್ಲ. ನಾನು ಇವತ್ತು ಬರೀ ವಿಜಯೇಂದ್ರನ್ ಕೇಳಕ್ಕೆ ಇಷ್ಟಪಡಲ್ಲ, ಅದು ಸತ್ಯ ಕ್ಲಿಯರ್ ಆಗೋಗಿದೆ. ಕಾಂಗ್ರೆಸ್ ಜೊತೆ ಹೊಂದಾಣಿಕೆ ಮಾಡ್ಕೊಂಡು ಅವರು 10,000 ಓಟಲ್ಲಿ ಗೆದ್ದರು. ಡಿ.ಕೆ. ಶಿವಕುಮಾರ್ಗೂ ಕೇಳ್ತೀನಿ, ನೀವು BJP ಜೊತೆಗೆ ಹೊಂದಾಣಿಕೆ ಮಾಡಿಕೊಂಡು ಅವ್ರನ್ನ ಗೆಲ್ಲಿಸ್ತಾರಲ್ಲ, ಏನು ಹೊಂದಾಣಿಕೆ ಆಗಿತ್ತು? ಈ ಕಡೆ ನೀವು ಲಾಭ ಏನು ಮಾಡ್ಕೊಂಡ್ರಿ? ಇದು ಬಹಿರಂಗ ಮಾಡಿ ರಾಜ್ಯ ಜನ ಮುಂದೆ ತುಂಬಾ ಸ್ಪಷ್ಟವಾಗಿ ಹೇಳ್ಬಿಟ್ರಿ, ವಿಜಯೇಂದ್ರ ನೀವು ಟೀಕೆ ಮಾಡಿದಾಗ ನಮ್ಮ ಭಿಕ್ಷೆಯಲ್ಲಿ ನೀನು ಗೆದ್ದಿದ್ಯಾ, ಫೈನ್, ಇದು ನಾವು ಮುಂಚೆಯಿಂದನೂ ಹೇಳ್ಕೊಂಡ್ ಬರ್ತಿದ್ವಿ, ಹೊಂದಾಣಿಕೆ ರಾಜಕಾರಣ. ನಿಮಗೆ ವಿಜೇಂದ್ರ ಏನು ಅನುಕೂಲ ಮಾಡಿಕೊಟ್ಟ ಅದನ್ನು ಹೇಳ್ಬೇಕಲ್ಲ, ಅದನ್ನು ಹೇಳಿ. ಈಗ ಈ ಎಲ್ಲ ಹೊಂದಾಣಿಕೆ ರಾಜಕಾರಣಕ್ಕೆ ಮಂಗಳ ಆಡಬೇಕು, ಭಾರತೀಯ ಜನತಾ ಪಾರ್ಟಿ ಇವೆಲ್ಲ ಚರ್ಚೆ ಆಗಬೇಕು. ಈ ಚರ್ಚೆ ಆಗ್ತಾ ಇದೆ. ಈ ಪಕ್ಷದ ಸಿದ್ಧಾಂತದ ವಿರುದ್ಧ ಹೋಗಿರೋಂಥ ವ್ಯಕ್ತಿಗಳ ವಿರುದ್ಧ ನಾನು ಯಾವುದೇ ವೈಯಕ್ತಿಕವಾಗಿ ಯಡಿಯೂರಪ್ಪನವ್ರಿಗೋ ವಿಜೇಂದ್ರಂಗೋ ರಾಘವೇಂದ್ರಂಗೋ ಹೇಳಲ್ಲ. ಅವ್ರು ಹೋಗ್ತಾರಂತ ಧಾಟಿ ಇದೆಯಲ್ಲ, ಯಾರು ನಮ್ಮನ್ನು ಹೇಳೋರಿಲ್ಲ ಕೇಳೋರಿಲ್ಲ. ಅಮಿತ್ ಶಾ, ನಡ್ಡಾ, ಮೋದಿಯವರು ನಮಗೆ ರಾಜ್ಯಾಧ್ಯಕ್ಷರು ಮಾಡಿದ್ದಾರೆ. RSSನ ಸಭೆಗೆ 40 ಜನ ಕರೆದಂಥ ಸಂದರ್ಭ 37 ಜನ ಇವ್ರಿಗೆ ವಾಜಾಮಗೋಚರವಾಗಿ ಇವರು ಟೀಕೆ ಮಾಡಿದ್ದಾರೆ ಆ ಸಭೆಯಲ್ಲಿ. ಇವರು ಅದಕ್ಕೆ ಉತ್ತರ ಕೊಟ್ಟಿಲ್ಲ. ನಮಗೆ ಇವರು ಎಲ್ಲ ಇದ್ದಾರೆ, ಅವರು ನಾಯಕರು, ಕೇಂದ್ರದ ನಾಯಕರು ಬೆಂಬಲ ಇದೆ. ಈ ಮಾತುಗಳು ಹೇಳ್ತಾ ಅಂದ್ರೆ ಅರ್ಥ, ಕರ್ನಾಟಕ ರಾಜ್ಯದಲ್ಲಿರೋಂಥ ಯಾರ್ದು ನನಗೆ ಮುಲಾಜ್ ಬೇಕಾಗಿಲ್ಲ, ಇದೆಲ್ಲ ಸಾಮೂಹಿಕ ನಾಯಕತ್ವ ಆಗಬೇಕು. ಇವತ್ತು ಒಂದು ಕುಟುಂಬದ ಕೈಯಲ್ಲಿ ಸಿಕ್ಕಿರೋದ್ರಿಂದ, ಅವ್ರದ್ದೇ ಆಟ ಆಗಿರೋದ್ರಿಂದ ಈಗ 66ಕ್ಕೆ ಕುಸಿದಿದೆ. ಇದೇ ರೀತಿ ಮುಂದುವರೆದ್ರೆ ನಾಳೆ ಎಲ್ಲಿಗೆ ಹೋಗುತ್ತೋ ಗೊತ್ತಿಲ್ಲ ಈ ಪಾರ್ಟಿ ಪರಿಸ್ಥಿತಿ. ಎಲ್ಲ ಜಿಲ್ಲೆಗಳ ಪ್ರಮುಖ ಕಾರ್ಯಕರ್ತರು ನೊಂದಿದ್ದಾರೆ. ನಾವು ಅಷ್ಟು ವರ್ಷದಿಂದ ಕೆಲಸ ಮಾಡ್ಕೊಂಡ್ ಬಂದ್ವಿ, ನಮಗೇನು ಬೆಲೆ ಇಲ್ಲ ಈ ಪಕ್ಷದಲ್ಲಿ. ಸಿದ್ಧಾಂತ ಬಿಟ್ಟು ಹೋಗ್ತಾ ಇರಲಿಲ್ಲ, ಹಿಂದುತ್ವವನ್ನು ಬಿಟ್ಟು ಹೋಗ್ತಾ ಇರಲ್ಲ ಯಾರೋ ಕಾರ್ಯಕರ್ತರು. ಇದು ಚರ್ಚೆ ಆಗಲಿ ಅಂತ ಇಡೀ ಕರ್ನಾಟಕ ರಾಜ್ಯ ಇವತ್ತು ಚರ್ಚೆ ಆಗ್ತಿದೆ. ಕುಟುಂಬ ರಾಜಕಾರಣ ಇದು ಸರಿ ಇಲ್ಲ, ಇಡೀ ರಾಜ್ಯದಲ್ಲಿ ಚರ್ಚೆ ಆಗ್ತಾ ಇದೆ. ಹೊಂದಾಣಿಕೆ ರಾಜಕಾರಣ ಇದನ್ನ ನಾವು ಒಪ್ಪಲ್ಲ, ಚರ್ಚೆ ಆಗ್ತಾ ಇದೆ. ಹಿಂದುತ್ವಕ್ಕೆ ಹಿನ್ನಡೆ ಆಗ್ತಾ ಇದೆ, ಇದು ಚರ್ಚೆ ಆಗ್ತಾ ಇದೆ. ಈ ಚರ್ಚೆ ಆಗಿ ಇದಕ್ಕೆ ಪರಿಹಾರ ಕಂಡುಹಿಡಬೇಕು. ಅನ್ಯಾಯ ಆಗಿದೆ ಅಂತ ಅನ್ಕೊಂಡು ಅನೇಕರು ಅನ್ಯಾಯ ಆಗಿರೋದು ಸುಮ್ಮನೆ ಕೂತಿದ್ದಾರೆ.
ಆದರೆ ಅನ್ಯಾಯ ಆಗಿರೋದನ್ನ ಕೇಂದ್ರ ನಾಯಕರ ಗಮನಕ್ಕೆ ತರಬೇಕು ಅನ್ನೋಂಥ ಕಾರಣಕ್ಕೆ ನಾನು ಚುನಾವಣೆ ನಿಂತಿದ್ದು. ಚರ್ಚೆ ಕೂತಾಗ ಯಾರ್ಯಾರು ಅನ್ಯಾಯ ಆಗಿದೆ, ಸಿ.ಟಿ. ರವಿ ನೇರವಾಗಿ MLA election ಸೋಲಿಸಿದ್ರು. ಪ್ರತಾಪ್ ಸಿಂಹ ಹಿಂದುತ್ವವಾದಿ, ಟಿಕೆಟ್ ಸಿಗಲಿಲ್ಲ. ಅನಂತಕುಮಾರ್ ಹೆಗ್ಡೆ ಟಿಕೆಟ್ ಸಿಗಲಿಲ್ಲ. ಏನ್ ತಪ್ಪು ಮಾಡಿದ್ದೀರಲ್ಲ? ಹಿಂದುತ್ವದ ಬಗ್ಗೆ ಮಾತಾಡಿದ್ದೆ ತಪ್ಪಾ?